ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈ ಕಡಲೆ ಬೀಜ ಈಗ ನವಂಬರ್, ಡಿಸೆಂಬರ್, ಜನವರಿ, ಹಿಂಗೆ ಫೆಬ್ರವರಿ ಅಂದರೆ ಈ ಸೀಸನ್ ಇದು ಹಾರ್ವೆಸ್ಟಿಂಗ್ ಟೈಮು. ಜೂನ್ ಜುಲೈಯಲ್ಲಿ ಹಾಕಿ ನವಂಬರಲ್ಲಿ ಹಾರ್ವೆಸ್ಟ್ ಮಾಡ್ತಾರೆ. ಅದೇ November, December, January, February, March ತನಕ, ಫೆಬ್ರವರಿ ತನಕ ನಾವು ಸೇವನೆ ಮಾಡ್ಬೋದು. ಮತ್ತು ಹಸಿ ಸೇವನೆ ಮಾಡೋಂಗಿಲ್ಲ. ಕಾರಣ ಅದು ಅಷ್ಟು ಒಳ್ಳೆಯದಲ್ಲ. ಅಂದರೆ ಯಾಕಂದರೆ ಭೂಮಿಯಲ್ಲಿರುವಂತಹ ರಸಾಯನಗಳೆಲ್ಲ ಹೀರ್ಕೊಂಡು ತನ್ನಲ್ಲಿ ಅಡಕವಾಗಿಟ್ಕೊತದೆ. ಅದನ್ನು ಮತ್ತೆ ನಮ್ಮ ದೇಹದಲ್ಲಿ ಹೋದ ಹೋದಾಗ ಆ ಬ್ಲಡ್ಡಲ್ಲಿ ಆ ಒಂದು ಟಾಕ್ಸಿನ್ ಅಂತೀವಿ, ಆ ವಿಷಕಾರಿ ಅಂಶಗಳನ್ನು ಸೇರಿಕೊಂಡು ನಾನಾ ರೀತಿಯ ತೊಂದರೆ ಆಗ್ತದೆ. ಸೀಸನ್, ಆ ಸೀಸನಲ್ಲಿ ಬರುವಂತಹ ಯಾವುದೇ ಆಗಲಿ ಸೇವನೆ ಮಾಡೋದು ಒಳ್ಳೆಯದು. ಈಗ ಇದು ಹಸಿದಾಗಲಿ ಒಣಗಿದಾಗಲಿ ಯಾವುದೇ ಆಗಲಿ, ಹಸಿದಂದರೂ ಸಹ ಇದಕ್ಕೆ ಸ್ವಲ್ಪ ಉರಿಸ್ಬಿಟ್ಟು ಅಥವಾ ಬೇಯಿಸ್ಬಿಟ್ಟು ಈರುಳ್ಳಿ, ಕ್ಯಾರೆಟು, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ ಇವೆಲ್ಲ ಹಾಕಿ ಥರ ಮಸಾಲೆ ಥರ ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ಮಾಡಬಹುದು. ಅದೇ ಒಣಗಿದ್ದು ಸಹ ಅದು ಸ್ವಲ್ಪ ಉರಿಸ್ಬಿಟ್ಟು ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಎಲ್ಲ ಹಾಕಿ ಅದು ಸೇವನೆ ಮಾಡೋದ್ರಿಂದ ಈ ಬ್ಲಡ್ ಶುಗರ್ ಏನಂತಾರೆ ಅದು ತೊಲಗಲು ಒಂದು ಅವಕಾಶ ಆಗುತ್ತೆ ಸ್ನೇಹಿತರೆ. ಆ ಬ್ಲಡ್ ಶುಗರ್ ಅದಕ್ಕೆ ಜನಗಳಿಗೆ ಸ್ವಲ್ಪ ಆ ಟ್ಯಾಬ್ಲೆಟು ಈ ಟ್ಯಾಬ್ಲೆಟ್ ತಿನ್ನುವ ಬದಲು ಪ್ರಕೃತಿಯಲ್ಲಿ ಸಿಕ್ಕುವಂತಹ ಈ ವಸ್ತುಗಳನ್ನು ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ಆ ಬ್ಲಡ್ ಶುಗರನ್ನು ತೊಲಗಿಸುತ್ತೆ. ಅಲ್ಲದೇ ರಕ್ತ ಕ್ಲಿಯರ್ ಆಗುತ್ತೆ, ರಕ್ತ ಕ್ಲೀನ್ ಆಗುತ್ತೆ, ರಕ್ತ ಹೆಚ್ಚಾಗುತ್ತೆ. ಈ ನ ಒಂದಲ್ಲ ನಾನಾ ರೀತಿಯ ಲಾಭಗಳೆಲ್ಲ ಇರುವಂತಹ ಈ ಒಂದು ಕಡಲೆ ಬೀಜವನ್ನು ಪ್ರತಿಯೊಬ್ಬರು ಸೇವನೆ ಮಾಡ್ಬೋದು. ಮಾಡಿ ಈ ಬ್ಲಡ್ ಶುಗರನ್ನು ಕಡಿಮೆ ಮಾಡ್ಕೋಬೋದು. ದಯವಿಟ್ಟು ಪ್ರತಿಯೊಬ್ಬರು ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ಮಾಡ್ಕೊಂಡು. ನಮಸ್ಕಾರ ಸ್ನೇಹಿತರೆ.